ಇವರು ಮೈಸೂರು ಸಂಸ್ಥಾನದ ಮಹಾರಾಜರು 1947ನೇ ಇಸ್ವಿಯವರೆಗೂ. ತದನಂತರ ಮೈಸೂರು ರಾಜ್ಯದ ಮೊದಲ ಗವರ್ನರ್. ರಾಜರಾಗಿದ್ದವರು ಗವರ್ನರ್ ಆಗ್ಬಿಟ್ರು. ಕೆಂಪೇಗೌಡ್ರೆ ನಮಸ್ಕಾರ. ನಿಮ್ಮ ಕಾಲದ ನಂತರ ನಡೆದ ಬಹಳಷ್ಟು ಇತಿಹಾಸಗಳನ್ನ ಬಹುಶಃ ನೀವು ಮೇಲಿಂದಾನೇ ನೋಡಿರ್ತೀರ. ನನಗೆ ಗೊತ್ತಿರೋ ಒಂದು ಸ್ವಲ್ಪ ವಿಷಯನ ನಿಮ್ಗೆ ಹೇಳಬೇಕು ಅನ್ನಿಸ್ತು. 1947ನೇ ಇಸ್ವಿಯಲ್ಲಿ ನಮ್ಮ ಮೈಸೂರು ರಾಜ್ಯದ ಸಂಸ್ಥಾನದ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರವರು ಮೊದಲ ಮಹಾರಾಜರು ಪ್ರಜಾಪ್ರಭುತ್ವಕ್ಕೆ ತಮ್ಮ ರಾಜ್ಯವನ್ನು ಬರೆದು ಕೊಟ್ಟವರು. ಯಾರಿಗೆ? ಕಾಂಗ್ರೆಸ್ ಪಕ್ಷಕ್ಕೆ. ಕಾಂಗ್ರೆಸ್ ಪಕ್ಷ ಅಂತಲೇ ಹೇಳ್ತೀನಿ, ಯಾಕಂದರೆ ಸರ್ಕಾರ ಇನ್ನೂ ರಚನೆ ಆಗಿರಲಿಲ್ವಲ್ಲ, ಕಾಂಗ್ರೆಸ್ ತಾನೇ ರಚನೆ ಮಾಡಿದ್ದು. ಸರಿ, ಮೈಸೂರು ರಾಜರೇ ಯಾಕೆ ಸ್ವಾಮಿ ಬರ್ಕೊಟ್ರು? ನನ್ನ ಪ್ರಕಾರ ಬಹುಶಃ ಹೀಗೊಂದು ಕಾರಣ ಇರಬೇಕು. ಯಾಕಂದರೆ ಯಾವುದೇ ಕಾರಣದಿಂದಲೂ ಸ್ವಾತಂತ್ರ್ಯ ಸಂಗ್ರಾಮ ಆಗಲಿ, ಹೋರಾಟಗಳಾಗಲಿ, ಅದರ ವಿಪರೀತಕ್ಕೆ ಹೋಗದೇ ಇದ್ದ ಒಂದೇ ಒಂದು ಸಂಸ್ಥಾನ ನಮ್ಮ ಮೈಸೂರು ಸಂಸ್ಥಾನ. ಬಹುಶಃ ಅವರ ಬುದ್ಧಿಮತ್ತೆಗೆ ಬ್ರಿಟಿಷರೊಂದಿಗೆ ಹೇಗೆ ವ್ಯವಹಾರ ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿತ್ತು. ಎಲ್ಲ ಥರದ ಜನೋಪಕಾರಿ ಕೆಲಸಗಳು, ಪ್ರಜಾಪ್ರಭುತ್ವದಲ್ಲಿ ಏನೇನು ಮಾಡಬೇಕು ಅದಕ್ಕಿಂತ ಚೆನ್ನಾಗಿ ಮಾಡಿದವರು ನಮ್ಮ ಮೈಸೂರು ಮಹಾರಾಜರುಗಳು. ಜನರಿಗೆ ಬೇಕಾಗಿ ಪ್ರತಿಯೊಂದನ್ನು ಒದಗಿಸಿಕೊಟ್ಟಂಥ ಪುಣ್ಯಾತ್ಮರು. ಆದರೆ ಭಾರತದಲ್ಲಿ ಬ್ರಿಟಿಷರು ಬಿಟ್ಟು ಹೋಗುವಾಗ ಮೊದಲನೇ ಪ್ರಜಾಪ್ರಭುತ್ವಕ್ಕೆ ಉದಾಹರಣೆಯಾಗಿ ಮೈಸೂರು ಮಹಾರಾಜರನ್ನ ಯಾಕೆ ಟಾರ್ಗೆಟ್ ಮಾಡಿದ್ರು? ಅದು ಕಾಂಗ್ರೆಸ್ನವರು ಬಂದು ಅವ್ರ ಹತ್ರನೇ ಸಹಿ ಯಾಕೆ ಮೊದಲು ಕೇಳಿದ್ರು? ಒಂದು ಮಾತು ಹೇಳ್ತೀನಿ ಕೆಂಪೇಗೌಡ್ರೆ, ನಮ್ಮ ಮೈಸೂರು ಮಹಾರಾಜರು ಕೊಟ್ಟ ಭಿಕ್ಷೆ ಈ ಕಾಂಗ್ರೆಸ್ ಪಕ್ಷ ಈಗ ಜೀವನ ಮಾಡ್ತಾ ಇರೋದು. ಬಹುಶಃ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿತ್ತು, ಬ್ರಿಟಿಷರಿಗೂ ಗೊತ್ತಿತ್ತು. ಇಡೀ ದೇಶವನ್ನು ಬೇಕಾದರೆ ಬಿಟ್ಟುಕೊಟ್ಟರೂ ಕೂಡ ಮೈಸೂರು ಸಂಸ್ಥಾನದ ರಾಜರು ಮತ್ತು ಅವರ ದಿವಾನರು ಮತ್ತು ಅವರ ಅಧಿಕಾರಿ ವರ್ಗಕ್ಕೆ ರಾಜ್ಯಭಾರ ಹೇಗೆ ಮಾಡೋದು ಅಂತ ಚೆನ್ನಾಗಿ ಗೊತ್ತಿತ್ತು. ಪಾಪ್ಯುಲಾರಿಟಿ, ಅವರು ಪ್ರಸಿದ್ಧರಾಗ್ಬಿಟ್ರೆ ಇವ್ರಿಗೇನು ಬೆಲೆ ಇರಲ್ವಲ್ಲ.
ಬೇರೆ ರಾಜರುಗಳು ಯಾರು ಒಂದು ಸಮಾಧಾನದಲ್ಲಿ ಯಾವುದೇ ಯುದ್ಧವಿಲ್ಲದೆ ಬ್ರಿಟಿಷರೊಂದಿಗೆ ಗೆದ್ದು ರಾಜ್ಯಭಾರ ಮಾಡಿದಂಥ ಉದಾಹರಣೆ ಭಾಳ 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 ವಿರಳ. ಅದರಲ್ಲಿ ಗೆದ್ದವರು ಅಂದರೆ ನಮ್ಮ ಮೈಸೂರು ರಾಜ್ಯದ ಮಹಾರಾಜರು. ಹಾಗಾಗಿ ಜನರಿಗೆ ಯಾವುದೇ ಥರದ ತೊಂದರೆ ಇಲ್ಲದೆ ಶಾಂತಿಯುತವಾದ ಜೀವನ ನಡೆಸೋದಕ್ಕೆ ಯಾವುದೇ ಸಂದರ್ಭದಲ್ಲೂ ಎಲ್ಲ ಥರದ ಒಂದು ಅವಕಾಶ ಮಾಡಿಕೊಟ್ಟ ಮೈಸೂರು ಮಹಾರಾಜರನ್ನು ಈ ರೀತಿಯಾಗಿ ಬಲಿಪಶು ಮಾಡಿ ಮೊದಲನೇ ಬಾರಿ ಮೊದಲ ಬಲಿಪಶು ಅಂತ ಮಾಡಿಕೊಂಡು ಅವ್ರ ಹತ್ರನೇ ಸಹಿ ಮಾಡಿಸ್ಕೊಂಡು ಮೈಸೂರು ರಾಜ್ಯನ ಭಾರತ ದೇಶದ ಒಕ್ಕೂಟಕ್ಕೆ ಸೇರಿಸಿಕೊಂಡ್ರು. ಒಳ್ಳೆಯ ವಿಷಯನೇ. ಮೈಸೂರು ಮಹಾರಾಜರು ತ್ಯಾಗ ಮಾಡಿದ್ರು. ಆಮೇಲೆಲ್ಲ ಏನಾಯಿತು ಅಂತ ಗೊತ್ತಲ್ಲ, ಬಹುಶಃ ಮೇಲ್ಗಡೆಯಿಂದ ನೀವು ನೋಡ್ತಾ ಇರ್ತೀರ. ಈಗೆಲ್ಲ ಇವರೆಲ್ಲ ರಾಜಕಾರಣಿಗಳು ಒಂದೊಂದು ಹುದ್ದೆಗಳನ್ನೆಲ್ಲ ಹಿಡ್ಕೊಂಡು ಹೆಚ್ಚು ಕಮ್ಮಿ ರಾಜರ ಥರನೇ ಇದ್ದಾರಲ್ಲ, ಇವರೆಲ್ಲ ಬಹುಶಃ ಹಿಂದಿನ ಜನ್ಮದಲ್ಲಿ ಹಳೆ ಕಾಲದಲ್ಲೆಲ್ಲ ಹಾಗಿತ್ತಂತಲ್ಲ, ಆತ್ಮತೃಪ್ತಿ ಇಲ್ಲದೆ ಸತ್ತು ಹೋದಂತಹ ಕೆಲ ಜೀವಗಳು ಪುನರ್ಜನ್ಮದಲ್ಲಿ ಆ ಆಸೆ ತೀರಿಸ್ಕೋತಾ ಇದ್ರಂತೆ. ಆ ಥರ ಹುಟ್ಟಿರೋವೋ ಏನೋ ಈಗಿರೋ ರಾಜಕಾರಣಿಗಳು. ಈಗೀಗ ಎಲ್ಲ ಈ ಹುದ್ದೆಗಳನ್ನೆಲ್ಲ ಹಿಡ್ಕೊಂಡು ಏನೇನು ಅಧಿಕಾರ ಉಪಯೋಗಿಸ್ಬೇಕೋ ಉಪಯೋಗಿಸ್ಕೊಂಡು ಏನೇನು ಸಂಪಾದನೆ ಮಾಡಬೇಕು ಎಲ್ಲ ಮಾಡ್ಕೊಂಡಿದ್ದಾರೆ. ಇರಲಿ, ಯಾರ್ಯಾರ ಜೀವ ಹೆಂಗೆ ಹೆಂಗೆ ಹೋಗುತ್ತೆ ಅಂತ ಮುಂದೆ ನೋಡೋಣ.